ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? M.G.S.famliy vlogಗೆ ಸ್ವಾಗತ. ಎಲ್ಲರೂ ಆರಾಮಿದ್ದೀರಾ ಅನ್ಕೋತೀನಿ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಹಳ್ಳಿ ಕಡೆ, ಹಳ್ಳಿಗಳಲ್ಲಿ ಅಥವಾ ಜಾಸ್ತಿ ನಮ್ಮ ಉತ್ತರ ಕನ್ನಡ ಸೈಡು ಜಾಸ್ತಿ ಮಾಡೋಂಥ ಒಂದು ಮುಟಗಿ ಅಂತಾರೆ, ಜೋಳದ ಹಿಟ್ಟಿನಿಂದ ಮಾಡುವಂಥದ್ದು. ಜೋಳದ್ದು ರೊಟ್ಟಿ ಏನು ಮಾಡ್ತೀವಲ್ಲ, ಅದರಿಂದ ಮುಟ್ಗಿ ಅಂತ ತುಂಬಾ ಹೆಲ್ದಿಯಾಗಿರುತ್ತೆ ಮತ್ತು ತುಂಬ ಟೇಸ್ಟಿಯಾಗಿರುತ್ತೆ. ಒಮ್ಮೆ ತಿಂದರೆ ಮತ್ತೆ ಮತ್ತೆ ತಿನ್ನಬೇಕು ಅನಿಸುತ್ತೆ. ನಾವು ಚಿಕ್ಕವರಿದ್ದಾಗೆಲ್ಲ ಜಾಸ್ತಿ ಇದನ್ನೇ ತಿಂತಿದ್ವಿ. ನಮ್ಮಮ್ಮ ಮಾಡೋ ರೊಟ್ಟಿ ತುಂಬಾ ಟೇಸ್ಟಿಯಾಗಿರ್ತಿತ್ತು. ಅವರು ಮಾಡೋ ಒಂದು ಪ್ರೀತಿಯಲ್ಲಿ ಅಷ್ಟೊಂದು ರುಚಿ ಇತ್ತು. ಬ್ರೆಡ್ ಥರ ಮಾಡ್ತಿದ್ರು. ಆ ಒಂದು ಇದರಲ್ಲಿ ನಮ್ಮ ಅಣ್ಣ ನಮಗೆ ಎಲ್ಲ ಮುಟ್ಗೆ ಮಾಡಿಕೊಡ್ತಿದ್ನು. ತುಂಬಾ ಈ ಒಂದು ರೆಸಿಪಿ ಮಾಡಬೇಕಾದ್ರೆ ತುಂಬಾ ನೆನಪಾಯಿತು ನಾವು ಚಿಕ್ಕವರಿದ್ದಾಗ ತಿನ್ನೋದು. ಓಕೆ, ಯಾವ ರೀತಿ ಮಾಡೋದಂತ ನೋಡ್ಕೊಂಬರೋಣ ಬನ್ನಿ. ಮೊದಲನೇದಾಗಿ ನಾವಿಲ್ಲಿ ಜೋಳದ ರೊಟ್ಟಿಗೆ ಯಾವ ರೀತಿ ಹಿಟ್ಟನ್ನು ಹಾಕ್ಕೋತೀವಲ್ಲ, ಅದರಲ್ಲೇ ಸೇಮ್, ಅದೇನು ಚೇಂಜಸ್ ಇಲ್ಲ. ಆದರೆ ಇಲ್ಲಿ ಹಿಟ್ಟು ಜಾಸ್ತಿ ತೊಗೊಂಡು ದಪ್ಪ ಮಾಡ್ಕೋಬೇಕು ರೊಟ್ಟೆ. ನಾರ್ಮಲ್ ಉಣೋದಾದರೆ ತೆಳ್ಳಗೆ ಮಾಡ್ಕೋತೀವಲ್ಲ, ಆದರೆ ಇಲ್ಲಿ ತೆಳ್ಳಗೆ ಮಾಡಬಾರ್ದು, ರೊಟ್ಟಿ ದಪ್ಪ ಆಗಿರ್ಬೇಕು, ಬ್ರೆಡ್ಡಿನ ಥರ ಸಾಫ್ಟಾಗಿ ಚೆನ್ನಾಗಿ ಸ್ವಲ್ಪ ದಪ್ಪಾಗಿ ಬಡ್ಕೊಂಡ ತಕ್ಷಣ ಅದನ್ನು ನಾವು ದಪ್ಪ ಇರುವಾಗಲೇ ಚೆನ್ನಾಗಿ ಬೇಯಿಸ್ಕೋಬೇಕು. ಸಾಫ್ಟಾಗಿ, ಖಡಕ್ ಮಾಡಬಾರ್ದು, ಆದಷ್ಟು ಸಾಫ್ಟಾಗಿದ್ದರೆ ಒಳ್ಳೆಯದು. ಚೆನ್ನಾಗಿ ಬೇಯಿಸ್ಕೊಳ್ಳಿ ಎರಡು ಸೈಡು. ಆ ನಂತರದಲ್ಲಿ ಅದನ್ನು ಕೆಳಗೆ ಹಾಕಿದ ತಕ್ಷಣ ಮೊದಲೇ ಬಿಸಿ ಇರೋದ್ರಿಂದ ಕೈಗೆ ಗರಂ ಹತ್ತುತ್ತೆ ಅಂದ್ಕೊಂಡು ಸ್ವಲ್ಪ ನೀರನ್ನು ಹಚ್ಕೊಳ್ಳಿ ಫಸ್ಟು. ಆ ನಂತರದಲ್ಲಿ ನೀವು ತುಪ್ಪ ಆದರೂ ಯೂಸ್ ಮಾಡ್ಬೋದು, ಆಯಿಲ್ ಆದರೂ ಯೂಸ್ ಮಾಡ್ಕೋಬೋದು. ಅದನ್ನು ಹಚ್ಚಿದ ತಕ್ಷಣ ತುಪ್ಪ ಹಾಕಿ ಬೆಳ್ಳುಳ್ಳಿಯನ್ನು ನಾನು ಜಜ್ಜಿಟ್ಕೊಂಡಿದ್ದೆ. ನೀವು ಬೆಳ್ಳುಳ್ಳಿ ಆದರೂ ಯೂಸ್ ಮಾಡ್ಕೋಬೋದು, ಇಲ್ಲ ಜೀರಿಗೆನೂ ಹಾಕೋತಾರೆ. ಸ್ವಲ್ಪ ಜೀರಿಗೆ ಜಜ್ಜಿ ಹಾಕ್ಕೊಂಡ್ರೂ ಸ್ಮೆಲ್ ಚೆನ್ನಾಗಿ ಬರುತ್ತೆ. ಮಳೆಗಾಲ ಚಳಿಗಾಲದಲ್ಲಾದರೆ ಬೆಳ್ಳುಳ್ಳಿ ಒಳ್ಳೆಯದು, ಮಕ್ಳಿಗೆ ಕೆಮ್ಮು ಅದು ಇದ್ದರೂ ಸಹ ಹೆಲ್ದಿ. ನಂತರ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ನಾನು ಉಪ್ಪಿನಕಾಯಿನ ಯೂಸ್ ಮಾಡ್ತಿದ್ದೀನಿ ಇಲ್ಲಿ. ಎಲ್ಲನೂ ಚೆನ್ನಾಗಿ ರೊಟ್ಟಿಗೆ ಸವರಿ ಆನಂತರ ಅದನ್ನು ಚೆನ್ನಾಗಿ ಮುಟ್ಗಿ ಕಟ್ಟಬೇಕು. ಎರಡು ಕೈಯಿಂದನೂ ಇದು ಮಾಡೋದು ಚೆನ್ನಾಗಿ ಒಳ್ಳೆಯ ಶೇಪ್ ಬರುತ್ತೆ, ರೌಂಡ್ ಶೇಪಲ್ಲಿ. ಆ ಥರ ಚೆನ್ನಾಗಿ ಇದು ಮಾಡಿ ರೌಂಡ್ ಶೇಪ್ ಬರೋವರೆಗೂ ಸ್ವಲ್ಪ ಕೈಯಿಂದ ಆ ಕೈಯಿಂದ ಈ ಕೈ ಎಕ್ಸ್ಚೇಂಜ್ ಮಾಡ್ತಾ ರೌಂಡ್ ಶೇಪ್ ಬರೋವರೆಗೂ ಚೆನ್ನಾಗಿ ಇದು ಮಾಡಿ ಅದನ್ನು. ತುಂಬಾ ಟೇಸ್ಟಿಯಾಗಿರುತ್ತೆ ಹಾಗೂ ತುಂಬಾ ಹೆಲ್ದಿ ಫುಡ್ ಅಂತ ಹೇಳ್ಬೋದು.
ನೀವು 4 ತೆಳ್ಳನ ರೊಟ್ಟಿ ತಿನ್ನೋದೇನು, ಈ ಥರ ಒಂದು ಮುಟ್ಗೆ ತಿಂದರೆ ಇನ್ನೊಮ್ಮೆ ಹಶ್ವೂ ಆಗಲ್ಲ ನಿಮಗೆ, ಹೊಟ್ಟೆನೂ ಶಾಂತವಾಗಿರುತ್ತೆ. ಹೆಲ್ದಿ ಫುಡ್ಡು, ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಹಳ್ಳಿ ಕಡೆಲ್ಲ ಜಾಸ್ತಿ ಕೆಲಸ ಇರೋದ್ರಿಂದ ಬೆಳಗ್ಗೆ ಎದ್ದ ತಕ್ಷಣ ಒಂದೆರಡು ಮುಟ್ಗೆ ಮಾಡಿಬಿಡ್ತಾರೆ. ಆಯಿತು, ಮಕ್ಕಳಿಗೆ ಬೇಗ ಹಶ್ವೂ ಆಗಲ್ಲ, ತುಂಬಾ ಹೆಲ್ದಿಯಾಗಿರ್ತಾರೆ. ಹೀಗಾಗಿ ನೀವು ಒಂದು ಸಲ ಟ್ರೈ ಮಾಡಿ ಈ ಒಂದು ರೆಸಿಪಿಯನ್ನು. ನಮ್ಮ ಕಡೆಲ್ಲ ಹಳ್ಳಿ ಕಡೆ ಮತ್ತು ಉತ್ತರ ಕನ್ನಡ ತುಂಬಾ ಇಷ್ಟಪಟ್ಟು ತಿಂತಾರೆ, ದೊಡ್ಡವರಾದರೂ ಸಹ. ನಿಜವಾಗ್ಲೂ ಇನ್ನೂ ನಾವು ಇಷ್ಟಪಟ್ಟೆ ತಿನ್ನೋದು ಅದನ್ನು. ಒಂದು ಸಲ ತಿಂದರೆ ನಿಮಗೆ ಮತ್ತೆ ಮತ್ತೆ ತಿನ್ನಬೇಕನ್ಸುತ್ತೆ. ಟ್ರೈ ಮಾಡಿ ಫ್ರೆಂಡ್ಸ್ ನೀವು, ತುಂಬಾ ಹೆಲ್ದಿಯಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಇಲ್ಲಿ ನೀವು ಫ್ಲೇವರ್ಸ್ ಅಂತಂದರೆ ಬೇರೆ ನಿಮ್ಗೆ ಏನು ಬೇಕು ಅದನ್ನು ಯೂಸ್ ಮಾಡ್ಕೋಬೋದು.
ನಾನೇ ಮಾಡಿ. ಬಾಯ್.
ನಾನಿಲ್ಲಿ ಉಪ್ಪಿನಕಾಯಿ ಸ್ವಲ್ಪ ಹುಳಿ ಅಂತ ಅಂದ್ಕೊಂಡು ಯೂಸ್ ಮಾಡ್ಕೊಂಡಿದ್ದೀನಿ. ಖಾರ ಅದು ನೀವು ಆ್ಯಡ್ ಮಾಡ್ಕೋಬೋದು. ನೀವು ಟ್ರೈ ಮಾಡಿ ಹೇಗಿರುತ್ತೆ ಕಮೆಂಟ್ಸಲ್ಲಿ ತಿಳಿಸಿ.